ನಮಸ್ತೆ ವೀಕ್ಷಕರೇ, ಬೃಂದಾವನ ಸೀರಿಯಲಲ್ಲಿ ಆಕ್ಟಿಂಗ್ ಮಾಡ್ತಾ ಇರೋ ವರುಣ್ ಆರಾಧ್ಯ ಅವರು ನಿಮ್ಗೆಲ್ಲರಿಗೂ ಗೊತ್ತೇ ಇದ್ದಾರೆ. ಅವ್ರದ್ದು ಇದು ಫಸ್ಟ್ ಸೀರಿಯಲ್. ಇದಕ್ಕಿಂತ ಮೊದಲೇನೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದವರು. ರೀಲ್ಸು ಮತ್ತು ಯೂಟ್ಯೂಬ್ ವ್ಲಾಗ್ ಮಾಡಿಕೊಂಡು ಫೇಮಸ್ ಆಗಿದ್ರು. ಹಾಗೆ ಅವರ ಗರ್ಲ್ ಫ್ರೆಂಡ್ ಜೊತೆ ಬ್ರೇಕಪ್ ಕೂಡ ಆಗಿ ಅದರಿಂದ ಫುಲ್ ವೈರಲ್ ಆಗಿದ್ರು ಒಂದ್ಸಲಿ. ಅವ್ರ ಗರ್ಲ್ ಫ್ರೆಂಡ್ ವರ್ಷಾ ಕಾವೇರಿಯನ್ನ ತುಂಬಾ ಇಷ್ಟಪಡ್ತಾ ಇದ್ರು, ಅವ್ರನ್ನೇ ಮದುವೆ ಆಗ್ತಾರೆ ಅಂತಾನೂ ಸುದ್ದಿ ಆಗಿತ್ತು. ಆದ್ರೆ ಅದೇನ್ ಕಾರಣ ಇತ್ತೋ ಏನೋ ಗೊತ್ತಿಲ್ಲ, ಬ್ರೇಕಪ್ ಆದ್ರು. ಸೊ ಅದರಿಂದ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಕೂಡ ಆಯಿತು. ವರ್ಷ ಕಾವೇರಿ ಅವ್ರಿಗೆ ಪಾಸಿಟಿವ್ ಕೂಡ ಆಯಿತು. ಇಬ್ರು ಬಿಗ್ ಬಾಸಿಗೆ ಹೋಗ್ತಾರೆ ಅಂತಾನೂ ಸುದ್ದಿ ಆಗಿತ್ತು, ಆದ್ರೆ ಬಿಗ್ ಬಾಸ್ಗೆ ಹೋಗಿರ್ಲಿಲ್ಲ. ಅದಾದ್ಮೇಲೆ ಬೃಂದಾವನ ಸೀರಿಯಲ್ ಆಫರ್ ಸಿಕ್ತು ವರುಣ್ ಆರಾಧ್ಯ ಅವ್ರಿಗೆ. ಈಗ ಬೃಂದಾವನ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈಗ ಬೃಂದಾವನ ಸೀರಿಯಲ್ ಅಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ. ನೀನು ಬರೀ ರೀಲ್ಸ್ ಮಾಡ್ಕೊಂಡಿದ್ರೆ ಓಕೆ, ನಿನ್ಗೆ ಆಕ್ಟಿಂಗ್ ಬರೋದಿಲ್ಲ, ನಿನ್ಗೆ ಮಾತಾಡೋಕ್ ಬರೋದಿಲ್ಲ, ನೀನು ತೊದಲ್ತಾ ಮಾತಾಡ್ತೀಯಾ, ನಿನ್ನ ಮಾತಲ್ಲಿ ಕ್ಲಾರಿಟಿ ಇಲ್ಲ, ಫಸ್ಟ್ ಇದ್ದ ವಿಶ್ವನಾಥ್ ಅವರೇ ಎಷ್ಟೋ ಪರವಾಗಿಲ್ಲ ಆಗಿತ್ತು, ನೀನ್ ಯಾಕೆ ಈ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದೀಯಾ, ಡೈರೆಕ್ಟರ್ ಪ್ಲೀಸ್ ಹೀರೋನ ಚೇಂಜ್ ಮಾಡಿ, ಇಲ್ಲಾಂದ್ರೆ ನಾವು ಸೀರಿಯಲ್ನ ನೋಡೋದಿಲ್ಲ. ಈ ರೀತಿಯ ಬಹಳಷ್ಟು ಕಮೆಂಟ್ಸ್ಗಳು ವರುಣ್ ಆರಾಧ್ಯ ಅವರು ಈ ಸೀರಿಯಲ್ಗೆ ಎಂಟ್ರಿ ಆದಾಗಿಂದ ಬರ್ತಾ ಇದೆ. ಮೊದಲು ವಿಶ್ವನಾಥ್ ಅವರಿದ್ದಾಗ್ಲೂ ಇವರು ಹೀರೋ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾ ಇಲ್ಲ, ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಇದ್ರು. ವೀಕ್ಷಕರ ಮಾತು ಕೇಳಿಕೊಂಡು ಡೈರೆಕ್ಟ್ರು ಹೀರೋನ ಚೇಂಜ್ ಮಾಡಿ ವರುಣ್ ಆರಾಧ್ಯ ಅವ್ರನ್ನ ತಂದ್ರು ಆ ಜಾಗಕ್ಕೆ. ಇವರೇನೋ ಹೀರೋ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾ ಇತ್ತು, ಆದ್ರೆ ಇವರ ಆಕ್ಟಿಂಗ್ ಚೆನ್ನಾಗಿಲ್ಲ, ಮಾತು ಸರಿಯಾಗಿ ಆಡಲ್ಲ, ಮಾತಲ್ಲಿ ಕ್ಲಾರಿಟಿ ಇಲ್ಲ, ತೊದಲ್ತಾರೆ ಅಂತೆಲ್ಲ ಕಂಪ್ಲೇಂಟ್ಸ್ ಬರಕ್ ಶುರು ಆಯ್ತು. ಡೈರೆಕ್ಟರ್ ಆದ್ರೂ ಏನ್ ಮಾಡ್ತಾರೆ ಪಾಪ, ಪದೇ ಪದೇ ಚೇಂಜ್ ಮಾಡ್ತಾ ಇದ್ರೆ ಸೀರಿಯಲ್ ಗತಿ ಏನು ಅಂತ ಹೇಳಿ ಅವರು ಚೇಂಜ್ ಮಾಡ್ಲಿಕ್ಕೆ ಹೋಗಿಲ್ಲ, ವರುಣ್ ಅವ್ರನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದ್ರೆ ವರುಣ್ ಅವರ ಮಾತು ಯಾಕೆ ಆ ರೀತಿ ಇದೆ, ಅವರು ಯಾಕೆ ತೊದಲ್ತಾರೆ ಅನ್ನೋದಕ್ಕೆ ಅವರಮ್ಮ ಯೂಟ್ಯೂಬ್ ವ್ಲಾಗ್ ಅಲ್ಲಿ ಕಾರಣ ಕೊಟ್ಟಿದ್ದಾರೆ. ಇದನ್ನ ಕೇಳದ್ಮೇಲೆ ನಿಮಗೂ ಕೂಡ ಬೇಜಾರಾಗ್ಬೋದೇನೋ, ಯಾಕಂದ್ರೆ ನಾವು ಒಬ್ರ ಬಗ್ಗೆ ತಿಳ್ಕೊಳ್ದಿರಾ, ಅದ್ರ ಹಿಂದಿನ ಕಾರಣ ಏನು ಅಂತ ಗೊತ್ತಿಲ್ದಿರಾ ಸುಮ್ಮನೆ ಒಬ್ರ ಬಗ್ಗೆ ಕಮೆಂಟ್ಸ್ ಮಾಡಬಾರ್ದು, ಬ್ಯಾಡ್ ಕಮೆಂಟ್ಸ್ ಮಾಡಬಾರ್ದು ಅಂತ ನಿಮಗೂ ಬೇಜಾರಾಗ್ಬೋದೇನೋ ಈ ವಿಷಯ ಕೇಳದ್ಮೇಲೆ. ಅದೇನಪ್ಪ ಅಂದ್ರೆ, ವರುಣ್ ಅವರು ಚಿಕ್ಕವರಿದ್ದಾಗ, ಅಂದ್ರೆ ಒಂದು 7-8ನೇ ಕ್ಲಾಸ್ ಅವರಿದ್ದಾಗ ಅವ್ರಿಗೆ ಒಂದು ಪೆಟ್ಟಾಗಿತ್ತು. ವರುಣ್ ಅವರು ಚಿಕ್ಕವರಿದ್ದಾಗ ಬಹಳ ತುಂಟ ಅಂತೆ. ಅವ್ರಿಗೆ ಆಟ ಆಟ ಆಟ, ಯಾವಾಗ್ಲೂ ಆಟ ಆಡ್ತಾ ಇರ್ಬೇಕು. ಅವರು ಸ್ಕೂಲಿಂದ ಬಂದಿದ ತಕ್ಷಣ ಅವ್ರ ಅಮ್ಮ ಏನ್ ಮಾಡ್ತಾ ಇದ್ರಂತೆ ಅಂದ್ರೆ, ಇವನು ಆಟ ಆಡಕ್ ಹೋಗ್ಬಿಡ್ತಾನೆ ಅಂತ ಹೇಳಿ ವರುಣ್ ಬಂದಿದ ತಕ್ಷಣ ರೂಮಲ್ಲಿ ಲಾಕ್ ಮಾಡ್ಬಿಡ್ತಾ ಇದ್ರಂತೆ, ಇವನು ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿ. ಹೀಗ್ ಮಾಡ್ತಾ ಇದ್ರು ಕೂಡ ಒಂದಿನ ಅವ್ರ ಅಮ್ಮನ್ನೇ ಯಾಮಾರಿಸಿ ವರುಣ್ ಆಟ ಆಡಕ್ಕೆ ಹೋಗ್ಬಿಟ್ಟಿದ್ದಾರೆ. ಕುವೆಂಪು ಮೈದಾನದಲ್ಲಿ ಕಬಡ್ಡಿ ಆಟ ಇತ್ತು ಅಂತ ಹೇಳಿ ಅಲ್ಲಿ ಆಟ ಆಡಕ್ ಹೋಗಿ ಒಂದು ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದಿದ್ದಾರೆ. ಅದೇನಪ್ಪಾ ಅಂದ್ರೆ, ಅವ್ರ ನಾಲ್ಗೆನೆ ಅರ್ಧ ಕಟ್ಟಾಗ್ಬಿಟ್ಟಿತ್ತಂತೆ. ಅದನ್ನ ಹಿಡ್ಕೊಂಡು ಮನೆಗೆ ಓಡ್ ಬಂದಿದ್ರಂತೆ ವರುಣ್ ಅವರು. ಇದನ್ನೆಲ್ಲದನ್ನು ಸ್ವತಃ ಅವ್ರ ಅಮ್ಮನೇ ವರುಣ್ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳ್ಕೊಂಡಿದ್ದಾರೆ.
ನನ್ನ ಮಗಂಗೆ ಸರಿಯಾಗಿ ಮಾತಾಡೋಲ್ಲ, ತೊದಲ್ತಾನೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ರಿ. ಆದರೆ ಅದಕ್ಕೆ ಕಾರಣ ಇದು ಅಂತ ಹೇಳಿ ಅವರು ಏನಾಗಿತ್ತು ಅವ್ನು ಚಿಕ್ಕವನಿದ್ದಾಗ ಆ ಘಟನೆನ ಹೇಳ್ಕೊಂಡಿದ್ದಾರೆ. ಅದೇ ಟೈಮಲ್ಲಿ ವರುಣ್ ಅವ್ರು ಕೂಡ ಹೇಳಿದ್ರು, ನಾನು ಖುಷಿಯಿಂದ ಆಟ ಆಡ್ತಿದ್ದೆ, ಆದ್ರೆ ಏನೋ ಬೈ ಮಿಸ್ ಆಗಿ ಈ ರೀತಿ ಆಯಿತು, ಗ್ರೌಂಡ್ ಫುಲ್ಲು ರಕ್ತ ಆಗಿತ್ತು, ನಾನು ನಾಲ್ಗೆ ಅರ್ಧ ಕಟ್ಟಾಗಿರೋ ನಾಲ್ಗೆನ ಹಿಡ್ಕೊಂಡು ಮನೆಗೆ ಬಂದೆ, ಆಗ ಅಮ್ಮ ನನ್ನ ತಲೆ ಮೇಲೆ ಹೊಡೆದು ರೂಮಲ್ಲಿ ಕೂಡ ಹಾಕಿದ್ರು, ಮತ್ತೆ ಮತ್ತೆ ಅರ್ಧ ಗಂಟೆ ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸ್ಟಿಚ್ ಹಾಕ್ಸಿದ್ರು, 6 ಸ್ಟಿಚ್ ಹಾಕಿದ್ದಾರೆ ನನ್ನ ನಾಲ್ಗೆಗೆ ಅಂತ ವರುಣ್ ಅವ್ರು ಕೂಡ ಹೇಳಿದ್ರು. ಆಮೇಲೆ ಅವ್ರ ಅಮ್ಮ ಯಾಕೆ ಅರ್ಧ ಗಂಟೆ ಬಿಟ್ಟು ಆಸ್ಪತ್ರೆ ಕರ್ಕೊಂಡು ಹೋದೆ ಅನ್ನೋದಕ್ಕೂ ಕಾರಣ ಕೊಟ್ರು. ಅದೇನಪ್ಪಾ ಅಂದ್ರೆ, ಅವ್ನ್ ಮಾಡಿರೋದು ತಪ್ಪು ಅಂತ ಅವನ್ಗೆ ಗೊತ್ತಾಗ್ಬೇಕು ಅಂತ ಹೇಳಿ ಅವನ್ನ ಅರ್ಧ ಗಂಟೆ ಬಿಟ್ಟು ಕರ್ಕೊಂಡು ಹೋದೆ, ಸ್ವಲ್ಪ ನೋವು ಗೊತ್ತಾಗ್ಲಿ, ಇನ್ಮೇಲೆ ಅಮ್ಮನ್ನ ಯಾಮಾರಿಸಿ ಅಮ್ಮಂಗೆ ಹೇಳ್ದೆ ಕೇಳ್ದೆ ಹೋಗ್ಬಾರ್ದು ಅಂತ ಹೇಳಿ ಈ ರೀತಿ ಮಾಡ್ದೆ ಅಂತಾನು ಅವರಮ್ಮ ಹೇಳ್ತಾರೆ. ಅವನ್ ನಾಲ್ಗೆನ ಇವರೇ ಕೈಯಲ್ಲಿ ಹಿಡ್ಕೊಂಡು ಹೋಗಿ ಡಾಕ್ಟರ್ ಹತ್ರ ಹೋಗಿ ಸ್ಟಿಚ್ ಮಾಡ್ಸಿದ್ರಂತೆ. ವರುಣ್ ಅವ್ರಿಗೆ ಇಂಜೆಕ್ಷನ್ ಕೊಟ್ಟಿದ್ರಿಂದ ಅಷ್ಟೊಂದು ನೋವು ಗೊತ್ತಾಗ್ಲಿಲ್ಲ, ನೋವು ಅವರು ನಿದ್ರೆಯಲ್ಲಿದ್ದಾಗಲೇ ಸ್ಟಿಚ್ ಹಾಕಿದ್ರಂತೆ. ಇದನ್ನೆಲ್ಲ ಅವರ ತಾಯಿನೇ ಹೇಳಿದ್ರು. ಹಾಗೆ ಇದು 8ನೇ ಕ್ಲಾಸ್, ವರುಣ್ ಅವರು 8ನೇ ಕ್ಲಾಸಲ್ಲಿದ್ದಾಗ ಆಗಿದ್ದು, ಅವ್ರಿಗೆ ಸರಿಸುಮಾರು 1 ವರ್ಷ ಮಾತಾಡೋಕ್ಕೆ ಆಗಿರ್ಲಿಲ್ಲ ಅಂತ. ಇನ್ನೇನು 9ನೇ ಕ್ಲಾಸ್ ಮುಗೀತಾ ಇದೆ ಅನ್ನುವಾಗ ಅಲ್ಪ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. 10ನೇ ಕ್ಲಾಸ್ ಬಂದಾಗ ಈಸಿಯಾಗಿ ಮಾತಾಡ್ತಾ ಇದ್ರಂತೆ. ಆದರೆ ಅದೇ ಇದೇ ರೀತಿ ತೊದಲ್ತಾ ಇದ್ರಂತೆ. ಅದು ಈಗಲೂ ಕೂಡ ಹಾಗೆ ಕಂಟಿನ್ಯೂ ಆಗಿದೆ. ನನ್ನ ಪ್ರಕಾರ ಆ ಆಕ್ಸಿಡೆಂಟ್ ಆದಾಗಿಂದ ನಾನು ಇಷ್ಟು ಮಾತಾಡ್ತಿದ್ದೀನಿ ಅನ್ನೋದೇ ನನಗೆ ಪುಣ್ಯ ಅಂತ ಅನ್ಕೊಂತೀನಿ. ಆದರೂ ನಾನು ಟ್ರೈ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಮಾತಾಡೋಕೆ ಟ್ರೈ ಮಾಡ್ತೀನಿ ಅಂತ ವರುಣ್ ಅವರು ಈ ವಿಷಯದ ಬಗ್ಗೆ ಕ್ಲಾರಿಟಿ ಕೊಟ್ಟರು. ಹಾಗೆ ಅವ್ರ ಅಮ್ಮ ಕೂಡ ಈ ಟೈಮಲ್ಲಿ ನೀವೆಲ್ಲರೂ ಕಮೆಂಟ್ ಮಾಡ್ತಾ ಇರ್ತೀರಾ, ನಾನು ನೋಡ್ತಾ ಇರ್ತೀನಿ, ನನಗೆ ಬೇಜಾರಾಗತ್ತೆ, ಈ ಕಾರಣದಿಂದ ಅವನು ಸ್ಪಷ್ಟವಾಗಿ ಮಾತಾಡಲ್ಲ, ಅವನಿಗೆ ಮಾತಾಡುವಾಗ ಕಷ್ಟ ಆಗತ್ತೆ, ಏನಾದರೂ ಒಂದು ಪದ ಹೇಳುವಾಗ ನಾಲ್ಗೆ ಹಿಡಿಯುತ್ತೆ, ಆದರೂ ಪ್ರಯತ್ನ ಪಟ್ಟು ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ವೀಕ್ಷಕರು ಹಾಕೋ ಕಮೆಂಟ್ಸ್ನೆಲ್ಲ ನೋಡಿ ಅವರಮ್ಮ ಬೇಜಾರಲ್ಲಿ ಮಾತಾಡ್ತಾ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ ವರುಣ್ ಅವರ ಯೂಟ್ಯೂಬ್ ಚಾನಲಲ್ಲಿ. ಸೊ ನಿಮ್ಗೇನು ಅನ್ಸುತ್ತೆ, ವರುಣ್ ಅವ್ರಿಗೆ ಈ ರೀತಿ ಹಿಂದೆ ಆಕ್ಸಿಡೆಂಟ್ ಆಗಿ ಅವರು ಮಾತಾಡೋಕೆ ಈ ರೀತಿ ಕಷ್ಟಪಡ್ತಾ ಇದ್ದಾರೆ ಅನ್ನೋ ವಿಷಯ ಈಗ ನಿಮಗೆ ಗೊತ್ತಾದ್ಮೇಲೆ ನಿಮಗೆ ಏನು ಅನ್ನಿಸ್ತಾ ಇದೆ? ವರುಣ್ ಅವರೇ ಬೃಂದಾವನ ಸೀರಿಯಲಲ್ಲಿ ಕಂಟಿನ್ಯೂ ಆಗ್ಲಿನಾ ಅಥವಾ ಬೇಡ, ಮಾತೊಂದೇ ಅಲ್ಲ ಆಕ್ಟಿಂಗು ಬರ್ತಾ ಇಲ್ಲ, ಆಕ್ಟಿಂಗ್ ಎಲ್ಲ ಕಲ್ತ್ಕೊಂಡೇ ಬರಲಿ ಅಂತ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಮಾಡಿ. ಧನ್ಯವಾದ.